ಮುಸ್ಲಿಂ ಯುವತಿಯನ್ನ ಮದುವೆಯಾದರೆ 5 ಲಕ್ಷ ಕೊಡುವ ಹೇಳಿಕೆ ಕೊಟ್ಟಿದ್ದ ಯತ್ನಾಳ್ ಅವರ ವಿರುದ್ಧ ಇದೀಗ ದೂರು ದಾಖಲಾಗಿದೆ. basanagouda patil yatnal ಅವರ ವಿರುದ್ಧ ಕೊಪ್ಪಳದಲ್ಲಿ ದೂರು ದಾಖಲಾಗಿದೆ. ಶಾಸಕ ಯತ್ನಾಳ್ ಅವರ ವಿರುದ್ಧ abdul rajak ದೂರು ದಾಖಲು ಮಾಡಿದ್ದಾರೆ. ಯತ್ನಾಳ್ ಅವರ ವಿರುದ್ಧ ಕೊಪ್ಪಳ ನಗರ ಠಾಣೆಯಲ್ಲಿ ಒಂದು ದೂರು ದಾಖಲು ಮಾಡಿದ್ದಾರೆ. ಮುಸ್ಲಿಂ ಯುವತಿಯನ್ನ ಪ್ರೀತಿ ಮಾಡಿದ್ದಕ್ಕೆ ಗವಿಸಿದ್ದಪ್ಪ ಕೊಲೆ ಹಿನ್ನೆಲೆಯಲ್ಲಿ ಆಗಸ್ಟ್ 10ರಂದು ಕೊಪ್ಪಳಕ್ಕೆ basanagouda patil yatnal ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ 5 ಲಕ್ಷ ಕೊಡೋದಾಗಿ ಹೇಳಿಕೆ ಕೊಟ್ಟಿದ್ರು ಶಾಸಕ ಯತ್ನಾಳ್. ಮುಸ್ಲಿಂ ಯುವತಿಯನ್ನ ಮದುವೆಯಾದರೆ 5 ಲಕ್ಷ ನೀಡೋದಾಗಿ ಹೇಳಿಕೆ ಕೊಟ್ಟಿದ್ರು. basanagouda patil yatnal ಅವರ ಹೇಳಿಕೆ ಖಂಡಿಸಿ ಮುಸ್ಲಿಂ ಮುಖಂಡ abdul rajak ದೂರು ದಾಖಲು ಮಾಡಿದ್ದಾರೆ. basanagouda patil yatnal ಅವರ ವಿರುದ್ಧ ಕೊಪ್ಪಳ ಠಾಣೆಯಲ್ಲಿ ಇದೀಗ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಈ ಪ್ರಕರಣ ಮುಂದೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಯತ್ನಾಳ್ ಅವರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಅನೇಕ ನಾಯಕರು ಆಕ್ರೋಶ ಹೊರಹಾಕಿದ್ರು. ಇದೀಗ abdul rajak ಅವರ ವಿರುದ್ಧ ಒಂದು ಪ್ರಕರಣ ದಾಖಲು ಮಾಡಿದ್ದಾರೆ.
5 ಲಕ್ಷ ರೂಪಾಯಿ ಯಾರಾದರೂ ಮುಸ್ಲಿಂ ಹುಡುಗಿನ ಮದುವೆ ಮಾಡಿದ್ರೆ ಕೊಡಕ್ಕೆ ಇವರು ಅದನ್ನ ಬಹುಮಾನ ಕೊಡ್ತೀನಿ, 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳೋನು, ಹಿಂದೂ ಹುಡುಗ ಕೊಲೆ ಆದ ನಂತರ ಅವ್ನ ಮನೆಗೆ ಸಾಂತ್ವನ ಹೇಳಕ್ ಬಂದವನು 50 ರೂಪಾಯಿ ಕೂಡ ಕೊಡ್ಲಿಲ್ಲ. ಇದು ಯಾವ ಥರ ಹಿಂದುತ್ವ? ಇವ್ರು ಏನು ಒಳ್ಳೇದು ಮಾಡ್ತಾರೆ ಇವ್ರ ಹುಡುಗರಿಗೆ? ಈ ಹಿಂದೂಗಳು, ಹಿಂದೂ ನನ್ನ ತಮ್ಮಂದಿರು, ಅಣ್ಣಂದಿರು ಈ ಮಾತುಗಳನ್ನು ಅರ್ಥ ಮಾಡ್ಕೊಬೇಕು. ರಾಜಕಾರಣಕ್ಕೋಸ್ಕರ ಇವತ್ತು ನಾನು ಹಿಂಗೆ ಮಾಡಿಬಿಡ್ತೀನಿ, ಹಂಗೆ ಮಾಡಿಬಿಡ್ತೀನಿ, ಸುಮ್ಮನೆ ಗೂಬೆ ಕೂರಿಸುವ ಮಾತನ್ನು ಮಾತಾಡ್ಬಿಟ್ಟು ಒಂದಿಷ್ಟು ರೆಲೆವೆನ್ಸು ನಾನು ಒಂದು ಸ್ವಲ್ಪ ಮೀಡಿಯಾದಲ್ಲಿ ಹೈಲೈಟ್ ಆಗಬೇಕು, ನಂದು ಹೆಸರು ಇರಬೇಕು. ಯಾಕೆ ಅಂತ ಹೇಳಿದ್ರೆ ಇವರು ಯಡಿಯೂರಪ್ಪನ್ನೇ ಬಿಟ್ಟಿಲ್ಲ, ಅವ್ರ ಪಕ್ಷದ ಅಧ್ಯಕ್ಷರಾಗಿರುವಾಗ ಅವರ ವಿಜೇಂದ್ರನ್ನೇ ಬಿಡಲಿಲ್ಲ. ಇವಾಗ ಇವ್ರು ಯಾರನ್ನ ಬಿಡ್ತಾರೆ? ನಾನು ಏನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ನಿಮ್ಮ ರಾಜಕಾರಣ ಮಾಡೋಂಗಿದ್ಯಾ ಮಾಡಿ. ಸುಮ್ಮನೆ ಪಾಕಿಸ್ತಾನ ಅನ್ನೋದು, ಮುಸಲ್ಮಾನ್ ಅನ್ನೋದು, ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋದು, ಪ್ರವಾದಿ ಬಗ್ಗೆ ಮಾತಾಡೋದು, ಇದನ್ನ ಇನ್ನು ಮೇಲೆ ಸಹಿಸ್ಕೊಳ್ಳಲ್ಲ. ಇಲ್ಲಿವರೆಗೂ ಒಂದು ತಡೆ, ಇಲ್ಲಿವರೆಗೂ ಒಂದು ತಡೆ.
ಸರ್, ಇವತ್ತು ಬಂದು ಏನು ಮಾಡ್ಯಾರ? ಇವತ್ತು ಏನು ಬಂದು ಏನು ಮಾಡ್ಯಾರ ಸರ್?
ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀನಿ ನಾನು ಕೊಪ್ಪಳ ಠಾಣೆಗೆ.
ಏನಂತ?
ಏನಂತ ಅಂತ ಹೇಳಿದ್ರೆ ಅದೇ ಶಾಂತಿ ನೆಮ್ಮದಿಯನ್ನ ರಾಜ್ಯದ, ಇದು ನಮ್ಮ ರಾಜ್ಯದಲ್ಲಿ ಇವರು ಅಶಾಂತಿ ಹುಟ್ಟಿಸೋಕ್ಕೆ ಇವರು ಇದು ಈ ಥರ ಒಂದು ಮಾತನ್ನ ಮಾತಾಡಿರ್ತಾರೆ. ಆ ಗೌರವಕ್ಕೆ ಒಂದು ಧಕ್ಕೆ ಆಗಿರುತ್ತದೆ. ಅದಕ್ಕೋಸ್ಕರ ಅಂತ ಕಂಪ್ಲೇಂಟನ್ನು ತಗೊಂಡ್ಬಂದಿದ್ದೀನಿ. ಮೊದಲನೇದಾಗಿ ನಾವೆಲ್ಲ ಓಟ್ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ ಏನೋ ಮುಸಲ್ಮಾನರಿಗೇನೋ ಉದ್ಧಾರ ಮಾಡುತ್ತೆ, ಏನಾರು ಒಳ್ಳೇದು ಮಾಡುತ್ತೆ ಅಂತ ಹೇಳ್ಬಿಟ್ಟು 10 ದಿನ ಬೇಕಾ ಒಂದು ಸುವಮೋಟೋ ಕಾಗ್ನಿಸೆನ್ಸ್ ತಗೊಂಡು ಇವ್ರ ವಿರುದ್ಧ ಒಂದು FIR ಮಾಡೋಕ್ಕಾಗಿಲ್ವ ಈ ಪೊಲೀಸ್ನವ್ರಿಗೆ? 5 ಲಕ್ಷ ರೂಪಾಯಿ ಯಾರಾದರೂ ಮುಸ್ಲಿಂ ಹುಡುಗಿನ ಮದುವೆ ಮಾಡಿದ್ರೆ ಕೊಡೋಕ್ಕೆ ಇವರು ಅದನ್ನ ಬಹುಮಾನ ಕೊಡ್ತೀನಿ, 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳೋನು, ಹಿಂದೂ ಹುಡುಗ ಕೊಲೆ ಆದ ನಂತರ ಅವ್ನ ಮನೆಗೆ ಸಾಂತ್ವನ ಹೇಳಕ್ ಬಂದವನು 50 ರೂಪಾಯಿ ಕೂಡ ಕೊಡ್ಲಿಲ್ಲ. ಇದು ಯಾವ ಥರ ಹಿಂದುತ್ವ? ಇವ್ರು ಏನು ಒಳ್ಳೇದು ಮಾಡ್ತಾರೆ ಇವ್ರ ಹುಡುಗರಿಗೆ? ಈ ಹಿಂದೂಗಳು, ಹಿಂದೂ ನನ್ನ ತಮ್ಮ.